ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊಟ್ಟ ಮೊದಲ vlog after becoming unemployee. Actually ಇಷ್ಟು ದಿನ ಶಾರ್ಟ್ಸ್ ಮತ್ತು ಮಿನಿ ವ್ಲಾಗ್ಸ್ ಅಂತ ಅಪ್ಲೋಡ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ಇವತ್ತು ಯಾಕೋ ವ್ಲಾಗ್ ಮಾಡಬೇಕು ಅನ್ನಿಸ್ತು, ಅದಕ್ಕೆ ಮಾಡ್ತಾ ಇದ್ದೀನಿ. ಹೇಗಿರುತ್ತೆ ಅಂತ ನೀವೇ ನೋಡಿ. ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ ನನ್ನ ಒನ್ ಡೇ ಲೈಫ್ ಹೇಗಿರುತ್ತೆ ಅನ್ನೋದು ನಿಮಗೆ ತೋರಿಸ್ತೀನಿ. ಬನ್ನಿ ಹೋಗೋಣ.
तो चलिए शुरू करते हैं।
ಇವತ್ತು ತೋಟದಲ್ಲಿ ಹೂ ಕಡಿಯೋರು ಬಂದಿದ್ದಾರೆ, ಅವ್ರಿಗೆ ಟೀ ತರಬೇಕಂತೆ. ಬನ್ನಿ ಹೋಗೋಣ, ಟೀ ತರಕ್ಕೆ ಹೋಗೋಣ. ಏನು ಗೊತ್ತಾ, ನನಗಿರೋ ಕುಕಿಂಗ್ ಸ್ಕಿಲ್ಸ್ಗೆ ನಮ್ಮಮ್ಮ ನನ್ನನ್ನು ನಂಬದೆ ಆಲ್ರೆಡಿ ಟೀ ಮಾಡಿಟ್ಟೋಗಿದ್ದಾರೆ. ಈಗ ನಾ ಅದನ್ನು ಬಿಸಿ ಮಾಡ್ಕೊಳ್ಳೋಗೋದು ಅಷ್ಟೇ ಕೆಲಸ. ಬಿಸಿ ಮಾಡ್ತಾ ಇದ್ದೀನಿ, ಹಾಕೊಂಡು ಹೋಗೋಣ ಬನ್ನಿ. ತಗೊಂಡಾಗಿದೆ, ಬನ್ನಿ ತೋಟ ಹತ್ರ ಹೋಗೋಣ. ನನ್ನ ಡ್ಯೂಟಿ ಏನು ಗೊತ್ತಾ ಗಾಯ್ಸ್, ಅವರಲ್ಲಿ ಕೊಯ್ತಾ ಇರಬೇಕಾದ್ರೆ ಅಲ್ಲಿಂದ ಇಲ್ಲಿಗೆ ಸಾಗಿಸ್ಕೊಂಬರೋದೇ ನನ್ನ ಡ್ಯೂಟಿ.
ಆಯ್ತು, ಆಮೇಲೆ?
ಈಗ ಹಸುಗೆ ಮೇವು ಕೊಯ್ಕೋಬೇಕಂತೆ, ಹೋಗೋಣ ಬನ್ನಿ. ನೋಡಿ ಅಲ್ಲಿದೆಯಲ್ಲ ಹಸು, ಅದಕ್ಕೆ ಮೇವು ಕೊಯ್ಕೋಬೇಕಂತೆ. ಆ್ಯಕ್ಚುಲಿ ಇದು ಹರಿಯಕ್ತಾ ಇಲ್ಲ, ಹರಿಯತ್ತಿಲ್ಲ, ಸ್ವಲ್ಪ ಉಜ್ಕೊಂಡು ಹೋಗೋಣ ಬನ್ನಿ. ಡೈಲಿ ಬೆಳಗ್ಗೆ ತೋಟ ಹತ್ರ ಬಂದಾಗ ಏನು ಮಾಡ್ತೀವೋ ಏನೋ ಗೊತ್ತಿಲ್ಲ ಗುರು, ಆದರೆ ಹಸುಗಳಿಗೆ ಮೇವು ಕೊಯ್ಯೋದಂತೂ ತಪ್ಪಬಾರ್ದು. ಯಾಕಂದರೆ ನಾವಾದರೆ ಹಸು ಆದರೆ ಬಾಯ್ಬಿಟ್ಟು ಕೇಳ್ತೀವಿ, ಹಸುಗಳು ಹೇಗೆ ಗುರು ಕೇಳ್ತವೆ? ಸೊ ನಾವೇ ಅರ್ಥ ಮಾಡ್ಕೊಂಡು ಹಾಕಬೇಕಾಗುತ್ತೆ. ಮೇವೆಲ್ಲ ಕೊಯ್ದಾಗಿದೆ, ಬನ್ನಿ ತಗೊಂಡೋಗಿದ್ನ ಹಸುಗಳಿಗೆ ಹಾಕಿ ಮತ್ತೆ ಬೇರೆ ಕೆಲಸ ನೋಡೋಣ. ಏನೋ ಈಸಿಯಾಗಿ ಮಾಡ್ಬಿಡ್ಬೋದು ಅಂತ ಅನ್ಕೊಂಡು ಕ್ಯಾಮ್ರಾ ಇಟ್ಕೊಂಡೆ ಗುರು. ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇರಬೇಕಾದ್ರೆ ಒಳಗಡೆ ಪುಕ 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 ಅಂತ ಐತೆ.
ನನ್ನ ಮೇಲೆ ಆಣೆ ಇಟ್ಟು.
ಮಾಡೋಕ್ಕಾಗಲ್ಲ, ಸ್ಟಾರ್ಟ್ ಮಾಡಿದ್ವಿ, ಮುಂದುವರ್ಸೋಣ ಆಗೋವರೆಗೂ ಆಗಿದ್ದಾಗಲಿ.
A few minutes later.
ತೋಟ ಹತ್ರ ಇದ್ದರೆ ಅಡ್ವಾಂಟೇಜ್ ಏನು ಗೊತ್ತಾ, ಹಸುವಾದಾಗೆಲ್ಲ ಮನೆಗೆ ಹೋಗ್ಬೇಕು ಅನ್ನೋದೇನಿರಲ್ಲ ಫ್ರೆಂಡ್ಸ್. ಏನು ಬೇಕೋ ಅದು ಕಿತ್ಕೊಂಡು ತಿಂತಾ ಇರ್ಬೋದು. ಲೈಕ್ ಇವಾಗ ನೋಡಿ ನನ್ನ ಕಡೆ ಚೇಪೆಕಾಯಿ ಇದೆ, ಅದನ್ನ ತಿನ್ಬೋದು. ಲೈಕ್ ಎಳ್ನೀರು, ಶುಗರ್ ಕೇನ್ ಏನು ಬೇಕೋ ಅದು ಕಿತ್ಕೊಂಡು ತಿಂತಾ ಇರ್ಬೋದು ಇದ್ದರೆ.
Three hours later.
ಈಗ ಸಂಜೆ ಐದು ಗಂಟೆ ಆಗಿದೆ, ಹಾಲು ಕರಿಯಕ್ಕಂತ ಮನೆಗೆ ಹೋಗ್ಬೇಕು. ಸೊ ಈ ಮೇಡಮ್ ಅವ್ರನ್ನ ಕರ್ಕೊಂಡು ಹಾಲು ಕರಿಯಕ್ಕಂತ ಮನೆಗೆ ಹೋಗ್ತಾ ಇದ್ದೀನಿ ಈಗ. ಆ್ಯಕ್ಚುಲಿ ಈಗ ತಾನೇ ಹಾಲಾಗಿ ಬರೋದು, ಹಾಲು ಕರಿದಿದ್ದೆಲ್ಲ ಮುಗೀತು. ಈಗ ಮಾರ್ಕೆಟ್ಗೆ ಹೋಗ್ಬೇಕು, ಅದಕ್ಕೆ ಹಿಂಗೆ ರೆಡಿ ಆಗಿದ್ದೀನಿ. ಸರಿ ಚಲೋ ಹೋಗೋಣ ಬನ್ನಿ, ಲೇಟಾಗಿ ಹೋಗುತ್ತೆ ಇವಾಗ. ಟೈಮ್ ಹನ್ನೊಂದು ಗಂಟೆ, ಇನ್ನು ಈಗ ಕೆ ಆರ್ ಮಾರ್ಕೆಟ್ಗೆ ಬಂದಿದ್ದೀವಿ. ಫುಲ್ಲು ಮಳೆ ಬರ್ತಿದೆ, ಎಲ್ಲೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಈಗ ಕೆ ಆರ್ ಮಾರ್ಕೆಟ್ ಒಳಗಡೆ ಹೋಗೋಣ ಬನ್ನಿ, ಹೆಂಗೆ ಏನು ಅಂತ ತೋರಿಸ್ತೀನಿ. ನೋಡಿ ಅವರು ಆ ಥರ ತಗೊಬಂದು ಇಲ್ಲಿ ಇಲ್ಲಿ ಈ ಥರ ಹಾಕ್ತಾರೆ. ಆಮೇಲೆ ಆಕ್ಷನ್ ಸ್ಟಾರ್ಟ್ ಆದಮೇಲೆ ಇದನ್ನ ಯಾವ್ದಾನ ಒಂದು ಎರಡು ಮೂರು ಓಪನ್ ಮಾಡಿದರೆ ಸಾಕು, ಬಂದು ತಗೊಂಡು ಹೋಗ್ತಾರೆ. ಇಲ್ಲಿ ಹಿಂದೆ ಕಾಣ್ತಿದೆಯಲ್ಲ, ಇದು ನಾವು ಹಾಕೋ ಮಂಡಿ. ಇದ್ರ ಹೆಸರು ಬಂದು ಎಲ್ ಎಸ್ ಪಿ ಮಂಡಿ ಅಂತ. ಹಂಗಂದ್ರೆ ಏನು ಅಂತ ಕೇಳಬೇಡಿ, ನನಗೂ ಗೊತ್ತಿಲ್ಲ ನಿಜವಾಗ್ಲೂ. ಬಟ್ ಎಲ್ ಎಸ್ ಪಿ ಮಂಡಿ ಅನ್ನೋದು ಮಾತ್ರ ಗೊತ್ತು. ಆ್ಯಂಡ್ ಇದು ನೋಡಿ ಎಷ್ಟು ಚಿಕ್ಕದಾಗಿದೆ. ಇಲ್ಲಿಗೆ ಬಂದಮೇಲೆ ಗೊತ್ತಾಯ್ತು ನನಗೂ ಮಂಡಿ ಎಷ್ಟು ಚಿಕ್ಕದಾಗಿರುತ್ತೆ. ಆ್ಯಂಡ್ ಈ ಕೆ ಆರ್ ಮಾರ್ಕೆಟಲ್ಲಿ ಯಾವ್ಯಾವ ಮಂಡಿ ಬರುತ್ತಲ್ಲ ಎಲ್ಲ ಬಿ ಬಿ ಎಂ ಪಿ ಅಂಡರೇ ಬರುತ್ತೆ. ಬಟ್ ಒಂದು ರೂಮ್ ಬಾಡಿಗೆ ಎಷ್ಟು ಗೊತ್ತಾ ಇದು, ಅದು ತರ್ಟಿ ಫೈವ್ ತೌಸಂಡ್ ಕಣ್ರಿ. ನಾನು ಬೆಂಗಳೂರಲ್ಲಿ ರೂಮ್ ಮಾಡಿದ್ದೀನಿ, ಅದ್ರ two B H K room, ಅದಕ್ಕೆ ಹನ್ನೆರಡು ಸಾವಿರ ಅಷ್ಟೇ. ಇದು ಜಸ್ಟ್ ಒಂದು ರೂಮ್ ಥರ ಅಷ್ಟೇ ಇದೆ. ಇದಕ್ಕೆ ನಾವು ಅವರು ಮೂವತ್ತೈದು ಸಾವಿರ ಕಟ್ತಿದ್ದಾರಂತೆ, ಏನೋ ಗೊತ್ತಿಲ್ಲ. ಬಟ್ ಫುಲ್ ಇನ್ನೂ ಕೆಳಗಡೆ ಹೋದರೆ ನಲ್ವತ್ತು ಸಾವಿರ ಅಂತೆ. ಮೇಲೆ ಹೋದಷ್ಟು ಸ್ವಲ್ಪ ಕಡಿಮೆ, ಕೆಳಗಡೆ ಹೋದಷ್ಟು ಸ್ವಲ್ಪ ಜಾಸ್ತಿ ಇದೆ, ಏನೋ ಗೊತ್ತಿಲ್ಲ. ಬಟ್ ಹೆವಿ ಹೆವಿ ಕಾಸ್ಟ್ಲಿ ಇದೆ ಗುರು. ಇಷ್ಟೆಲ್ಲ ಅವ್ರ ಹತ್ರ ತಗೊಂಡ್ರು ಸಹ ಈ ಸರೌಂಡಿಂಗ್ಸ್ ಅಂತೂ ಹೆವಿ ಗಲೀಜಿದೆ, ಹೆವಿ ಸ್ಮೆಲ್ ಇದೆ. ಇನ್ನು ಈ ಬಿ ಬಿ ಎಂ ಪಿ ಅವ್ರು ಇನ್ನು ಯಾವಾಗ ಕ್ಲೀನ್ ಮಾಡ್ತಾರೋ ಏನೋ. ಬನ್ನಿ, ನಿಮಗೆ ಸಿಂಪಲ್ಲಾಗಿ ಒಂದು ಕೆ ಆರ್ ಮಾರ್ಕೆಟ್ ಟೂರ್ ತೋರಿಸ್ತೀನಿ ನೋಡಿ. ಹಿಂಗೆಲ್ಲ ಇದೆ ಒಳಗಡೆ. ಹೊರಗಡೆಯಿಂದ ನೋಡೋಕೆ ಮಾತ್ರ ಫುಲ್ ಡಿಸೈನ್ ಡಿಸೈನ್ ಕೊಟ್ಟಿರ್ತಾರೆ. ಇಲ್ಲಿ ಒಳಗಡೆ ಮಾತ್ರ ಏನು ಬಂಡವಾಳನೂ ಇರಲ್ಲ ಇಲ್ಲಿ. ನೋಡಿ, ಇಲ್ಲೆಲ್ಲ ಏನು ಜಾಗ ಇದೆಯಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಇವೆಲ್ಲ ಫಿಲ್ ಆಗಿಬಿಟ್ಟಿರ್ತದೆ. ಇವಾಗೆಲ್ಲ ಖಾಲಿ ಖಾಲಿ ಇದೆ ಫುಲ್. ಇಲ್ಲ ನಾ ನಾಯಿಗಳು ಎಲ್ಲ ಓಡಾಡ್ತಿರ್ತವೆ ಸುಮ್ಮನೆ ವಟ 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 ಅಂತಿರ್ತವೆ. ನೋಡಿ, ಇದೆಲ್ಲ ಏನು ಸ್ಪೇಸ್ ಇದೆ ಅಲ್ಲ, ಇದೆಲ್ಲ ಫುಲ್ಲು ತುಂಬೋಗಿರ್ತವೆ. ಲೈಕ್ ಮೂರುವರೆ ಆಕ್ಷನ್ಗೆ ಅಲ್ವಾ, ರಾತ್ರಿ ಎಲ್ಲ ಬರ್ತಾನೇ ಇರ್ತವೆ. ಇಷ್ಟೆಲ್ಲ ನೋಡಿ, ಇದೇನೊಂದು ಜಾಗ ಇದೆ ನೋಡಿ, ಏನೂ ಖಾಲಿ ಇರಲ್ಲ. ಆ್ಯಂಡ್ ಇದು ನೋಡಿ, ನಾ ಹೇಳಿದೆ ಅಲ್ಲ ಕೆಳಗಡೆ ಹೋದಷ್ಟು ಫಾರ್ಟಿ ಕೆ ಅಂತ. ನೋಡಿ, ಇದೆಲ್ಲ ಯಾವ್ದ್ಯಾವ್ದು ಒಂದೊಂದು ರೂಮ್ ಥರ ಇದೆಯಲ್ಲ, ಒಂದೊಂದು ನಲ್ವತ್ತು ಸಾವಿರ ಬಾಡಿಗೆ ಅಂತೆ. ಎಲ್ಲ ಬಿ ಬಿ ಎಂ ಪಿ ಅವ್ರಿಗೆ ಹೋಗುತ್ತೆ. ಇಷ್ಟೆಲ್ಲ ಕಲೆಕ್ಟ್ ಮಾಡ್ತಾರೆ, ಬಟ್ ನೀಟ್ನೆಸ್ ನೋಡಿ ಎಷ್ಟು ನೀಟಾಗಿದೆ ಅನ್ನೋದು. ಇಷ್ಟೆಲ್ಲ ಕಲೆಕ್ಟ್ ಮಾಡ್ತಾರೆ, ನೀಟಾಗಿ ಮಾತ್ರ ಒಂಚೂರು ಇಟ್ಕೊಳ್ಳಲ್ಲ. ಹೆವಿ ಸ್ಮೆಲ್ ಬರುತ್ತೆ ಗುರು. ಹೊರಗಡೆ ಅಂತೂ ಹೋದ್ರೆ ಅಂತೂ ಸ್ಮೆಲ್ಲೇ ಸ್ಮೆಲ್ ನೋಡು, ಹಂಗೆಲ್ಲ ಹಾಕಿರ್ತಾರೆ. ಕಂಪ್ಲೀಟಾಗಿ ಹಿಂಗೆ ಇರುತ್ತೆ, ಆಲ್ಮೋಸ್ಟ್ ಎಲ್ಲ ಹಿಂಗಿರುತ್ತೆ. ಲೈಕ್ ನೋಡಿ, ಹಿಂಗೆ ಕಾಣುತ್ತೆ ಒಳಗಡೆಯಿಂದ. ಚೆನ್ನಾಗಿದೆ ಒಳಗಡೆ, ಬಟ್ ಸ್ಮೆಲ್ ಹೆವಿ ಬರುತ್ತೆ, ನೀಟ್ನೆಸ್ ಕಡಿಮೆ ಇದೆ. ಸ್ವಲ್ಪ ಅದನ್ನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತವೆ. ಇನ್ನು ಹೋಗ್ತಾ ಹೋಗ್ತಾ ಇದೇನು ಜಾಗನೇ ಖಾಲಿ ಇರಲ್ಲ. ನೋಡಿ, ಇದು ಮಾರ್ಕೆಟ್ ಎಂಟ್ರೆನ್ಸು. ಈಗಲೇ ನೋಡಿ ಎಷ್ಟೊಂದಿದಾವೆ ಆಲ್ರೆಡಿ, ಇನ್ನೂ ಬರ್ತವೆ. ಬೆಳಗಿನ ಜಾವ ನೋಡಿ ನಾಲ್ಕು ಗಂಟೆ ಕೆ ಆರ್ ಮಾರ್ಕೆಟ್ ಹೆಂಗೆ ಕಾಣುತ್ತೆ ಅಂತ.
A few moments later.
ಈಗ ಬೆಳಗ್ಗೆ ನಾಲ್ಕು ಗಂಟೆ ಆಗಿದೆ. ತಂದಿರೋ ಹೂವು ಎಲ್ಲ ಸೇಲ್ ಮಾಡಾಯ್ತು.
शाबाश बेटा।
ಈಗ ಚಿಕ್ಕಪೇಟೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ, ಮೆಜೆಸ್ಟಿಕ್ ಹೋಗ್ಬೇಕು ಅಂತ. ಸಿಕ್ಸ್ ಟ್ವೆಂಟಿ ಫೈವ್ ಟ್ರೈನ್ ಇದೆ, ಅಲ್ಲಿಂದ ಊರಿಗೆ ಟ್ರೈನ್ ಇದೆ ಹೋಗೋಕ್ಕೆ. ಸೊ ಈಗ ಇಲ್ಲಿಂದ ತ್ರೀ ಕಿಲೋಮೀಟರ್ಸ್ ಇದೆ, ಬೇಗ ಬೇಗ ಹೋಗಬೇಕು, ಟೈಮ್ ಆಗೋಗಿದೆ ಆಲ್ರೆಡಿ. ನೋಡಿ, ತಂದಿರೋ ಹೂವು ನಾನು ಚೀಲ ಖಾಲಿ ಮಾಡಿಕೊಂಡು ಚೀಲಗಳು ತಗೊಂಡು ಹೋಗ್ತಾ ಇದ್ದೀನಿ ಈಗ. ಬನ್ನಿ ಹೋಗೋಣ ಬೇಗ ಬೇಗ. ಈಗ ನಾನು ಎಲ್ಲಿದ್ದೀನಿ ಗೊತ್ತಾ? ಇದು actually this is my favourite place in Bengaluru. ಇದು ಬಂದು ಗಾಂಧಿನಗರ. ಇಲ್ಲಿ ಬ್ಲೂ ಶೀಟ್ಸ್ ಕಾಣ್ತಿದೆಯಲ್ಲ, ಇಲ್ಲಿ ಆ್ಯಕ್ಚುಲಿ ನನ್ನ ಹಾಸ್ಟೆಲ್ ಇತ್ತು when I am studying in engineering ಅಲ್ಲ. ಇದು ನನ್ನ ಹಾಸ್ಟೆಲ್ ಇತ್ತು. ಹಾಸ್ಟೆಲ್ ಹೆಸರು ಬಂದು ಕೆ ಕೆ ಎಸ್ ಹಾಸ್ಟೆಲ್. ಈಗ ಅದು ಡೆಮಾಲಿಷ್ ಮಾಡಿ ಹೊಸ ಬಿಲ್ಡಿಂಗ್ ಏನೋ ಕಟ್ಟುತ್ತಾ ಇದ್ದಾರೆ. ಇದ್ರ ಬಗ್ಗೆ ಬನ್ನಿ ಸ್ಟೋರಿ ಹೇಳ್ತೀನಿ ನಿಮಗೆ.
ಹಾ, ಹೇಳ್ರಪ್ಪ.
ನನಗೆ ಈ ಹಾಸ್ಟೆಲ್ ಭಾರಿ ಅಂದರೆ ಭಾಳ ಕಲ್ಸ್ಕೊಟ್ಟಿತ್ತು. ಇದು ಗಾಂಧಿನಗರದಲ್ಲಿದೆ, ಸೆಕೆಂಡ್ ಕ್ರಾಸಲ್ಲಿದೆ, ಆ್ಯಕ್ಚುಲಿ ಕನಕದಾಸ ಸರ್ಕಲಲ್ಲಿದೆ. ಆ್ಯಂಡ್ ಈಗ ಅದು ಡೆಮಾಲಿಷ್ ಮಾಡಿಬಿಟ್ಟಿದ್ದಾರೆ. ಬಟ್ ಈ ಹಾಸ್ಟೆಲ್ ನನಗೆ ಒಳ್ಳೇದು ಕಲಿಸಿದೆ, ಕೆಟ್ಟದ್ದು ಕಲಿಸಿದೆ. ಬಟ್ ತುಂಬ ಅಂದರೆ ತುಂಬ ಸಖತ್ತಾಗಿತ್ತು ಹಾಸ್ಟೆಲ್ ಮಾತ್ರ. ಈಗ ಎಲ್ಲ ಅದನ್ನ ಕಂಪ್ಲೀಟಾಗಿ ಡೆಮಾಲಿಷ್ ಮಾಡಿಬಿಟ್ಟಿದ್ದಾರೆ, ಹೊಸ ಹಾಸ್ಟೆಲ್ ಕಟ್ಟಬೇಕು ಅಂತೇಳಿ.
ಈ ಟೆಂಪಲ್ ಏನಿದೆ ಅಲ್ಲ, this is one of my favourite temple. ಇದು ನಮ್ಮ ಹಾಸ್ಟೆಲ್ ಹಿಂದೆನೇ ಇರುತ್ತೆ. ನನಗೊಂದು ಬಿಲೀಫ್ ಇತ್ತು, ಯಾವಾಗ ಯಾವಾಗ ಸೆಮ್ ಎಕ್ಸಾಮ್ಸ್ ಬರುತ್ತಲ್ಲ ಹಾಗೆಲ್ಲ ಈ ಟೆಂಪಲ್ಗೆ ಹೋಗ್ಬಿಟ್ಟು ಹೋಗ್ತಿದ್ದೆ. Why because ಇದಕ್ಕೆ ಹೋದ್ರೆ ಏನೋ ಒಂಥರ ಪಾಸ್ ಆಗ್ತೀನಿ ಏನೋ ಒಂದು ಬೈಕಿಂದ ಹೋಗ್ತಿದ್ದೆ.
ಬರೀ ಇಂಥದೆಯಾ?
ನನಗೆ ಕಾಲೇಜಲ್ಲಿ ಒಬ್ಬ ಹುಡುಗಿ ಫ್ರೆಂಡ್ ಇದ್ಲು, ಓಕೆನಾ? ಅವಳ ಹೆಸರು ಬಂದು ವೀಣಾ ಅಂತ. ನಾವು ಯಾವಾಗನ ಪ್ಲಾನ್ ಮಾಡಬೇಕು ಹೊರಗಡೆ ಹೋಗ್ಬೇಕಂದ್ರೆ ಸಾಕು, ಗಾಂಧಿನಗರಕ್ಕೆ ಹೋಗೋಣ ಗಾಂಧಿನಗರಕ್ಕೆ ಹೋಗೋಣ ಅಂತಿದ್ಲು. ಯಾಕಂದ್ರೆ ಅವಳಿಗೆ ಇಲ್ಲಿ ಶಾಪಿಂಗ್ ಸ್ಟ್ರೀಟ್ ಅಂತ ಭಾಳ ಇಷ್ಟ ಆಗ್ತಿತ್ತು. ಎಲ್ಲ ಥರದ ಬಟ್ಟೆನೂ ಸಿಗ್ತಿತ್ತು ಅವಳಿಗೆ. ಅಂಡ್ ಅವಳ ಸೈಜ್ಗೆ ಇಲ್ಲಿ ಬಿಟ್ಟರೆ ಎಲ್ಲೂ ಸಿಗ್ತಾ ಇರಲಿಲ್ಲ. ಎಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು, ಆ ಬಟ್ಟೆ ಈ ಬಟ್ಟೆ ಎಲ್ಲೋದ್ರೂ ಅವಳಿಗೆ ಇಷ್ಟ ಆಗ್ತಿರ್ಲಿಲ್ಲ. ಕೊನೆಗೆ ಗಾಂಧಿನಗರ್ಗೆ ಬರ್ತಾ ಇದ್ಲು. ಇಲ್ಲೂ ಸ್ವಲ್ಪ ಅಂಗಡಿಗಳಿದ್ದಾವೆ, ಅವಳದೇ ಅಡ್ಡ ಆಗ್ಬಿಟ್ಟಿದ್ವು ಅವಾಗೆಲ್ಲ. We use to come like ವೀಕಿಗೆ two to three times ಬರ್ತಾ ಇದ್ವಿ. ನಾನು ಇದೇ ಏರಿಯಲ್ಲಿ ಇರೋದ್ರಿಂದ ನನಗೆ ಅದು ಈಸಿ ಆಗಿಬಿಡ್ತಿತ್ತು ಕರ್ಕೊಂಬರೋಕ್ಕೆ. ಹೋಗ್ಬೇಕಾದ್ರೆ ಅವಳಿಗೆ ಬಸ್ಸಿಗೆ ಹೋಗ್ತಿದ್ಲು ಈಸಿಯಾಗಿ. ಬಟ್ ಭಾಳ ಚೆನ್ನಾಗಿತ್ತು ಗಾಂಧಿನಗರ. ಇಲ್ಲಿ ಮುಂದೆ ಫ್ಯಾಮಿಲಿ ಚಾಯ್ಸ್ ಅಂತ ಏನಿದೆ ನೋಡಿ ಸ್ಟೋರು, ಅದು ಅವಳದ್ದು ಅಡ್ಡ ಆಗ್ಬಿಟ್ಟಿತ್ತು. ಎಲ್ಲಿ ಸಿಗದೇ ಇರೋ ಬಟ್ಟೆ ಇಲ್ಲಿ ಸಿಗ್ತಿತ್ತು. ಮತ್ತೆ ಅದು ಮತ್ತೆ ಇದು ಅವಳಿಗೆ ಎಲ್ಲ ಇಲ್ಲೇ ಸಿಗ್ತಾ ಇದ್ದಿದ್ದು. ಆ್ಯಂಡ್ ಭಾಳ ರೋದನೆ ಕೊಟ್ಟಿದ್ದಾಳೆ ಶಾಪಿಂಗ್ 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 ಅಂತ. ಒಂಥರ ಶಾಪಿಂಗ್ ಹುಳ ಅದು, ಏನು ಮಾಡೋಕ್ಕಾಗಲ್ಲ ಅಂತವ್ರಿಗೆ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನಾವೇನಾದರೂ ಕಾಲೇಜ್ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದೀವಿ ಅಂದರೆ ರಾತ್ರಿ ಎಂಟು ಒಂಬತ್ತು ಗಂಟೆ ಆದರೂ ಇಲ್ಲೇ ಆಗ್ಬಿಡ್ತಿತ್ತು. ತಿನ್ಕೊಂಡು ತಿರ್ಗಾಡ್ಕೊಂಡು ಶಾಪಿಂಗ್ ಅದು ಇದು ಅಂತ ಮಾಡ್ಕೊಂಡು ಫುಲ್ ತಿರ್ಗಾಡ್ಕೊಂಡು ಬರ್ತಿದ್ವಿ. ಬಟ್ ಏನು ಮಾಡೋದು, ಈಗೆಲ್ಲ ಆ ಟೈಮ್ ಮುಗ್ದೋಗಿದೆ. ಇದು ಸ್ಟ್ರೈಟ್ ರೋಡ್ ಆದರೆ ಅಣ್ಣಮ್ಮ ಟೆಂಪಲ್ ಬರುತ್ತೆ. ಇದು ಗಾಂಧಿನಗರದಲ್ಲಿರೋದು. ನೋಡಿ ಹೆಂಗಿದೆ ಇವಾಗ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ದಸರಾಗೆ ಅಂತ. ಹಾಗೆ ಬರಬೇಕಾದ್ರೆ ಬೇತಮಂಗಲದಲ್ಲಿ ಹೇರ್ ಕಟ್ ಮಾಡಿಸ್ಕೊಂಡು ಮನೆಗೆ ಬಂದೆ.
ಹೌದಾ?
ಹೌದು.
ಓಕೆ.
ನಾನು ಬೆಳಗ್ಗೆ ಮನೆಗೆ ಬರೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗಿತ್ತು. ಈಗ ಸ್ನಾನ ಮಾಡಿ ತೋಟ ಹತ್ರ ಬಂದಿದ್ದೀನಿ. ನೋಡಿದ್ರಲ್ಲ, ಇದು ನನ್ನ ಒನ್ ಡೇ ಜರ್ನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ do subscribe and like. Okay, next ವಿಡಿಯೋಲಿ ಮತ್ತೆ ಸಿಗ್ತೀನಿ. Bye bye.
ಅಷ್ಟೇ.